ಹನುಮಂತವಾಡಿ ಎಂ ಸ್ಕೂಲ್ ಇದೆ, ಎಷ್ಟು ಜನ ಇದ್ದಾರಲ್ಲ ಮಕ್ಕಳು?
ಹೌದು ಸರ್. ಸರ್, ಅಲ್ಲಿ ನೂರ ನೂರ ಅರವತ್ತು ಮಕ್ಕಳಿದ್ದಾರೆ ಸರ್.
ನೂರ ಎಂಬತ್ತೊಂದು ಮಕ್ಕಳು ಯಾರ, ನೂರ ಅರವತ್ತಿಲ್ಲ, ನೂರ ಅರವತ್ತು ಹಂಗಿದ್ದಿಲ್ಲ.
ಇನ್ನ ಈ ವರ್ಷ ಇನ್ನ ದಾಖಲಾಗುತ್ತೆ ಸರ್. ಹೋದ ವರ್ಷ ಹೋದ ವರ್ಷ ನೂರ ಎಪ್ಪತ್ತು ಸರ್.
ಟೀಚರ್ಸ್ ಎಷ್ಟು ಜನ ಯಾರ?
ಆರು ಜನ ಇದ್ದಾರೆ ಸರ್. ಆರು ಜನ
ಆರು ಜನ, ಐದು ಜನ.
ಆರು ಜನ ಸರ್. ಯಾವ್ದು ಹೆಡ್ ಮಾಸ್ಟರ್ ಬಿಟ್ಟು ಆರು ಜನ ಇದ್ದಾರೆ ಸರ್.
ಲೀವ್ ಮ್ಯಾಗ ಎಷ್ಟು ಜನ ಹೋಗ್ಯಾರ?
ಲೀವ್ ಮೇಲೆ ಈಗ ಹೋಗ್ತಾರೆ ಸರ್. ಮೆಟರ್ನಿಟಿ ಲೀವ್ ಮೇಲೆ ಒಬ್ಬರು ಹೋಗ್ತಾರೆ.
ಇಬ್ಬರು ಹೋಗ್ಯಾರ, ಇಬ್ಬರು ಅಂತ.
ಹೌದು ಸರ್. ಸರ್, ಒಬ್ಬರು ಹೋದ್ರೆ
ಮತ್ತೆ ಅಲ್ಲಿ ಗೆಸ್ಟ್ ಟೀಚರ್ಸ್ ಕೊಟ್ಟು ಬೇರೆ ಏನಾರ ವ್ಯವಸ್ಥೆ ಮಾಡ್ಬೇಕಲ್ಲ ಅಲ್ಲಿ.
ಅದೇ ಕೊಡ್ತೀನಿ, ನಾ ಕೊಡ್ತೀನಿ,
ದಿನ ಫೋನ್ ಮಾಡ್ತಾರ ಅಲ್ಲಿನ ಜನರು, ನೀವು ಮೊನ್ನೆ ಕೂಡ ಮಾತಾಡಿ ಹೇಳಿ ಮತ್ತೆ ಯಾಕೆ ಕಳಿಸಿಲ್ಲ ಇನ್ನ?
ನೀವು ಅದೇ ಕೊಡ್ತೀನಿ ಅಂತ ಸರ್. ಈಗ ರ್ಯಾಷನಲೈಸೇಷನ್ ಅದ ಸರ್, ಹೆಚ್ಚುವರಿ ಪ್ರಕ್ರಿಯೆ. ಎರಡೇ ದಿವಸ ತಡೀರಿ, ಎರಡು ದಿವಸ ಆದ್ಮೇಲೆ ನಿಮ್ಗೆಲ್ಲ ಎಲ್ಲೆಲ್ಲಿ ಅಲಾಟ್ಮೆಂಟ್ ಅವಶ್ಯಕತೆ ಅಂತ ಕೊಡ್ತೀವಿ. ಆ ಎಚ್ ಎಂ
ಮೊದ್ಲೇ ಆ ಆ ಒಂದ್ ಭಾಗದಾಗ ಬಹಳಷ್ಟು ಜನರು ಗುಳೆ ಹೋಗಿ ಮಹಾರಾಷ್ಟ್ರ ಅಲ್ಲಿ ಜನ ಇದಾರೆ ಅಲ್ಲಿ ಬಹಳಷ್ಟು.
ಹ್ಮ್ ಹೌದು ಸರ್.
ಆ ಇದ್ದಿದ್ ಮಕ್ಳಿಗೆ ನೀವು ಒಳ್ಳೆ ಇದು ಕೊಟ್ಟಿಲ್ಲ ಅಂತಂದ್ರೆ ಆ ಮಕ್ಕಳು ಹಂಗೆ
ಇಲ್ಲ ಸರಿ, compulsory immediate H M and S D M C ಕರೆಸಿ ನಾನು ಹೇಳಿದ್ದೀನಿ. ಎರಡು
ದಾಸರವಾಡಿ, ಧನ್ಗರ್ವಾಡಿ, ಹನುಮಂತವಾಡಿ ಇವೆಲ್ಲ ಪೂರಾ ಅಲ್ಲಿ ಗುಳೆ ಹೋಗಿ ಮಹಾರಾಷ್ಟ್ರದಾಗೆ ಬಹಳ ಜನ ಇದ್ದಾರ.
ಹೌದು ಸರ್. ಹಾಂ ಸರ್.
ಇದ್ದಿದ್ ಮಕ್ಕಳು ಬಿ ಅಲ್ಲಿಗೆ ಹೋಗ್ಬಿಡ್ತಾರೆ. ಮತ್ತೆ ಮುಂದೀಗ ಒಳ್ಳೆ ಶಿಕ್ಷಣ ಕೊಡೋದು, ನೀವು ಒಳ್ಳೆ ಶಿಕ್ಷಣ ಕೊಡ್ಲತ್ತೀರಿ ಮಾತ್ರ ಅಂದ್ರೆ ಅವ್ರ ತಾಯಿ ತಂದೆ ಇಲ್ಲ ನಮ್ಮ ಮಗ ಎಜುಕೇಶನ್ ಒಳ್ಳೆ ತಗೋತಾ ಇದ್ದಾನಪ್ಪ, ನಾವು ಇಲ್ಲೇ ಇರ್ಬೇಕು ಅಂತಾರ.
ಇಲ್ಲ ಸರ್, ಅದು ಕೊಡ್ತೀವಿ ಸರ್.
ನೀವು ಇದು ಎಜುಕೇಶನ್ ನಾವು ಚೆನ್ನಾಗಿ ಕೊಟ್ಟಿಲ್ಲ, ಮಕ್ಳಿಗೆ ಹಿಂಗೆ ನೆಗ್ಲೆಕ್ಟ್ ಮಾಡಿದ್ವಿ ಅಂತಂದ್ರೆ ಆ ಜನ ಆ ಮಕ್ಳಿಗೆ ಕರ್ಕೊಂಡು ಅಲ್ಲಿ ಲೇಬರ್ ಕೆಲಸ ಮಾಡ್ಬೇಕು.
ಹೌದು. ಇಲ್ಲ ಸರ್, ಅದು ಪ್ರಯತ್ನ.
ಗೊತ್ತಾಗ್ತಲ್ಲ, ಇಲ್ಲಿಂದ ಸಮಸ್ಯೆ ಇದೆ ಬಹಳಷ್ಟು.
ಹೌದು ಸರ್. ಸರಿ ಸರ್, ಸರಿ ಸರ್.
ಇವೆಲ್ಲ ನೋಡ್ಬೇಕಲ್ಲ ಮತ್ತೆ
ಇಲ್ಲ, ನೋಡ್ತಾ ಇದ್ದೀವಿ ಸರ್, ನಾವು ಕೊಡ್ತೀವಿ.
ಯಾವತ್ತೇನ್ ನೋಡ್ತೀರಿ? ಅದೇ ನಮ್ದು ಈಗ ಧನ್ಗರ್ವಾಡಿದಾಗ ನಾವು ನಾಲ್ಕು ಕ್ಲಾಸ್ ರೂಮ್ ಹೊಸ ಕಟ್ಬೇಕಂತ ಇದು ಮಾಡಿದ್ರಿ. ಯಾಕೆ ಫಾಲೋ ಅಪ್ ಮಾಡಿದ್ರಿ ಮಾಡಿದ್ರಿ ಅದು ನಾವು ಶಾಸಕರು, ಅದನ್ನು ನಾವೇ ಫಾಲೋ ಮಾಡ್ಬೇಕು.
ಇಲ್ಲ, ಮಾಡ್ತೀವಿ ಸರ್. ಅದು ನಮ್ಮ H M H M
ಯಾವಾಗ ಮಾಡಿದ್ರಿ? ಎ ಸಿ ಅವ್ರಿಗೆ ಹೋಗಂತ ನಾವೇ ಹೇಳ್ಬೇಕು, ಆ ಯಾರು ಕೇಸ್ ಹಾಕ್ಯಾರ ಅವರಿಗೆ ಕರ್ಸ್ ನಾವೇ ಮಾತಾಡಬೇಕು.
H M ಅದೇ ನಾವು
ನಿಮ್ಗೆ ಅದು ಇನ್ನ ಗೊತ್ತಿದ್ದಿಲ್ಲ, ಸ್ಟೇ ಅದ ಅಂತ ನೀವೇ ಹೇಳಿದ್ರಿ. ಸ್ಟೇ ಎಲ್ಲಿತ್ತದು?
ಸ್ಟೇ ಇದ್ದಿಲ್ಲ ಸರ್, ಅದು ಇಲ್ಲ ಸರ್,
ಯಾಕೆ ಸುಳ್ಳು ಹೇಳ್ತೀರಿ? ಎಷ್ಟ್ ದಿವ್ಸ ನಿಂದಿತ್ತು ಅದು? ಎಷ್ಟ್ ದಿವ್ಸ ನಿಂದಿತ್ತು?
ಸ್ಟೇ ಇದ್ದಿದ್ದಿಲ್ಲ ಸರ್. ಅದು ಒಂದು ನೋಟ್
ಮತ್ ಎಷ್ಟ್ ದಿವ್ಸ ನಿಂದಿತ್ತು ಅದು ಕೆಲಸ? ಯಾಕೆ ನಿಂದ್ರಿಸ್ರಿ?
ಅದು ಇಲ್ಲ ಸರ್. ಮೊದಲು ಯಾಕೆ ನಿಂತಿದ್ದು? ನಾವು ಬಂದ ಮೇಲೆ.
ಪಿ ಡಬ್ಲ್ಯೂ ಅವರೇ ನೀವೇ ಮಾಡತ್ತಿರಲ್ಲ ಅದು, ಯಾಕೆ ನಿಂತಿತ್ತು?